ಇದಾಗಿ ಈ ನಾಡಿನ ಸಮಸ್ತ ಜನರಿಗೆ ದೀಪಾವಳಿ ದೀಪಾವಳಿ ಹಬ್ಬದ ಶುಭಾಶಯಗಳು ಈ ದೀಪಾವಳಿ ಹಬ್ಬ ಎಲ್ಲರ ಜೀವನದಲ್ಲಿ ಬೆಳಕು ತರಲಿ ಅಂತ ಆಶಿಸ್ತಾ ಈ ವರ್ಷ ಮೈಸೂರು ದಸರಾ ಎಕ್ಸಿಬಿಷನ್ ಎರಡು ಸಾವಿರದ ಇಪ್ಪತ್ತೈದು ಈಗಾಗಲೇ ಉದ್ಘಾಟನೆಯಾಗಿ ಸುಮಾರು ಹದಿನೈದು ಇಪ್ಪತ್ತು ದಿವಸ ಆಗ್ತಾಯಿದೆ ಇಪ್ಪತ್ತು ದಿವಸದಲ್ಲೇ ಹೆವಿ ಕ್ರೌಡ್ ಬಂದು ಒಂದು ಒಳ್ಳೆ ಸಕ್ಸಸ್ಫುಲ್ ಎಕ್ಸಿಬಿಷನ್ ಅಂತ ಅನಿಸ್ಕೊಂಡಿದೆ ಮತ್ತು ಈ ವರ್ಷದ ವಸ್ತು ಪ್ರದರ್ಶನ ಎಲ್ಲರ ಬಾಯಿ ಮಾತಾಗಿದೆ ಇದಕ್ಕೆ ನಾನು ನಮ್ಮ ಅಧಿಕಾರಿ ವರ್ಗದವ್ರಿಗೆ ಮತ್ತು ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರಿಗೆ ಡಿಸ್ಟಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆದ ಹೆಚ್ ಮಾದೇಪ್ಪ ಸಾಹೇಬರಿಗೆ ಪ್ರಸ್ ಪ್ರವಾಸೋದ್ಯಮ ಇಲಾಖೆಯ ಮಂತ್ರಿಗಳಾದಂಥ ಹೆಚ್ ಕೆ ಪಟೇಲ್ ಸಾಹೇಬ್ರಿಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಕ್ಕೆ ಇದ್ದೀನಿ ಅವರ ಸಹಕಾರಗಳಿಲ್ಲದೆ ಈ ಎಕ್ಸಿಬಿಷನು ಇಷ್ಟೊಂದು ಸಕ್ಸಸ್ ಆಗಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ ಹೆಜ್ಜೆ ಹೆಜ್ಜೆಗೂ ಅವರು ಅವರ ನಿರ್ದೇಶನಗಳು ಅವರ ಸಲಹೆಗಳು ಮತ್ತು ಅವರ ಸಹಕಾರ ಆಗ ಕೊಟ್ಟಿರೋದ್ರಿಂದ ಇವತ್ತು ಮೈಸೂರು ನಗರದಲ್ಲಿ ಮೈಸೂರು ದಸ್ತೆಯ ವಸ್ತು ಪ್ರದರ್ಶನ ಹೆವಿ ಬಂಪರಾಗಿ ಆಗಿ ನಡೀತಾ ಇದೆ ಎರಡನೇದಾಗಿ ಕರ್ನಾಟಕ ವಸ್ತು ಪ್ರದರ್ಶನ ಏನಿತ್ತು ಕೇವಲ ನಾವು ಮೈಸೂರಲ್ಲೇ ಮಾಡ್ತಾಯಿದ್ವಿ ಅದರಲ್ಲೂ ವರ್ಷದಲ್ಲಿ ಮೂರು ತಿಂಗಳು ಮಾಡಿಸಿ ನಿಲ್ಲಿಸ್ಕೊಡ್ತಾಯಿದ್ರು ನಾನು ಬಂದ ನಂತರ ಹಿಂದಿನ ವರ್ಷ ಅನೇಕ ಬೇಸಿಕ ಮೇಳ ಬೇಸಿಗೆ ಮೇಳೆ ಹಾಗೀಗಂತ ಒಂದು ಮೂರ್ನಾಲ್ಕು ಕಾರ್ಯಕ್ರಮ ಮಾಡಿ ಏನು ತೊಂಬತ್ತು ದಿವಸ ನಡೀತಾ ಇತ್ತು ವರ್ಷದಲ್ಲಿ ಅದಕ್ಕೆ ನೂರ ಎಂಬತ್ತು ದಿವಸ ತನಕ ಹೇಳ್ಕೊಂಡು ಹೋಗಿದೆ ಈ ಬಾರಿ ಹೆಚ್ಚು ಕಡಿಮೆ ನಾನು ಇಡೀ ಮೈಸೂರು ಬೇರೆ ಮೈಸೂರಲ್ಲೇ ಅಲ್ಲ ಇದು ಕರ್ನಾಟಕ ವಸ್ತು ಪ್ರದರ್ಶನ ಇಡೀ ರಾಜ್ಯದಲ್ಲೇ ನಡಿಬೇಕು ಅಂತ ಹೇಳಿ ಸಿ ಎಮ್ ಸಾಹೇಬ್ರ ಹತ್ರ ಹೋಗಿ ನಾನು ಕುತ್ಕೊಂಡು ಮಾತಾಡಿದಾಗ ಸಿ ಎಮ್ ಸಾಹೇಬ್ರ ಆಯಿತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಿ ಅಂತ ಹೇಳಿದರು ನಾಲ್ಕೈದು ಜಿಲ್ಲೆಗಳು ಆಯ್ಕೆಯನ್ನು ಕೊಟ್ಟಿದ್ದರು ಅದರಲ್ಲೂ ಬಳ್ಳಾರಿ ಶಿವಮೊಗ್ಗ ನಿಮ್ಮ ಬೆಳಗಾಮು ದಾವಣಗೆರೆ ಇಂಥ ಜಿಲ್ಲೆಗಳಲ್ಲಿ ಕೊಟ್ಟಿದ್ದರು ಅದರಲ್ಲಿ ಬಳ್ಳಾರಿ ಮತ್ತು ಬೆಳಗಾಮಲ್ಲಿ ಮಾಡಬೇಕು ಅಂತ ಹೆಚ್ಚು ಕಡೆ ಮೂರ್ನಾಲ್ಕು ತಿಂಗಳಿಂದ ಒಂದು ಪ್ರಯತ್ನ ಮಾಡ್ತಾಯಿದ್ವಿ ಬಳ್ಳಾರಿಲಿ ಜಾಗದ ಕೊರತೆ ಇರೋದ್ರಿಂದ ಒಂದು ಜಾಗ ಒಂದು ಆಯ್ಕೆ ಮಾಡಿ ಅಲ್ಲಿ ಮಾಡಬೇಕು ಅಂತೆಲ್ಲ ಡಿಸೈಡ್ ಮಾಡಿದ್ವಿ ಆ ಜಾಗದಲ್ಲಿ ಏನು ಡಿಸ್ಪ್ಯೂಟ್ ಬಂದಿರೋದ್ರಿಂದ ತಾತ್ಕಾಲಿಕವಾಗಿ ತಡೆ ಹಿಡಿದವ್ರೆ ನಂತರ ಬೆಳಗಾಮಲ್ಲಿ ಸಿಟಿಯಲ್ಲಿ ಒಂದು ಸಿಪೇಟ್ ಗ್ರೌಂಡ್ ಅಂತ ಇದೆ ಆ ಗ್ರೌಂಡಲ್ಲಿ ಒಂದು ಒಳ್ಳೆಯ ಎಕ್ಸಿಬಿಷನ್ ಮಾಡಬೇಕು ಅಂತ ಈಗಾಗಲೇ ಸಿದ್ಧತೆಗಳು ನಡೀತಾ ಇದೆ ಈ ವಿಚಾರದಲ್ಲಿ ನಾವು ಅಲ್ಲಿಂದ ಅಂದಿನ ಅಲ್ಲಿನ ಡಿ ಸಿ ಆದಂಥ ರೋಷನ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದ್ವಿ ಮತ್ತು ಜಿಲ್ಲಾಡಳಿತದ ಎಲ್ಲ ಅಧಿಕಾರಿಗಳ ಜೊತೆ ಒಂದು ಸತಿ ಚರ್ಚೆ ಮಾಡಿ ಅಲ್ಲಿ ಒಳ್ಳೆ ಎಕ್ಸಿಬಿಷನ್ ಮಾಡಬೇಕು ಅಂತ ಇದ್ದೀವಿ ಹೆಚ್ಚು ಕಡಿಮೆ ನವಂಬರ್ ಎಂಡಲ್ಲಿ ಪ್ರಾರಂಭ ಮಾಡ್ತೀವಿ ಇದಕ್ಕೆ ನಮ್ಮ ಅಲ್ಲಿನ ಜಿಲ್ಲಾ ಮಂತ್ರಿ ಆದಂಥ ಜಾರಕಿಹೊಳಿ ಸಾಹೇಬರು ಮತ್ತು ಟೂರಿಸಂ ಮಿನಿಸ್ಟರ್ ಆದಂಥ ಎಚ್ ಕೆ ಪಟೇಲ್ ಸಾಹೇಬರು ಇಬ್ಬರೂ ಸೇರಿ ಒಂದು ಡೇಟ್ ಕೊಟ್ಟರೆ ಆ ಡೇಟನ್ನು ನಿಗದಿಪಡಿಸಿ ಅಲ್ಲಿ ಎಕ್ಸಿಬಿಷನ್ ಪ್ರಾರಂಭ ಮಾಡ್ತಾಯಿದ್ದೀವಿ ಅಲ್ಲೂ ಒಂದು ಒಳ್ಳೆ ಎಕ್ಸಿಬಿಷನ್ ಮಾಡಬೇಕಂತ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಮೈಸೂರು ನಗರ ಹೊರತುಪಡಿಸಿ ಬೇರೆ ಕಡೆ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್ ಅಲ್ಲಿಂದ ಬಜೆಟ್ ಮೇಲೆ ನಡೆಯಲ್ಲ ಅದು ಒಳ್ಳೆಯ ಎಕ್ಸಿಬಿಷನ್ ಮಾಡಬೇಕಂತ ಇದ್ದೀವಿ ಜಾಗ ಒಂದು ಹತ್ತು ಎಕರೆ ಸಿಕ್ಕಿದೆ ಹತ್ತು ಎಕರೆ ಜಾಗದಲ್ಲಿ ಮಾಡ್ತಾ ಇದ್ವಿ ಮೈಸೂರು ಥರ ಬರಲ್ಲ ಬಟ್ ಅಲ್ಲಿಂದ ಅನುಗುಣವಾಗಿ ಅಲ್ಲಿಂದ ಪಾಪ್ಯುಲೇಷನ್ ಅನುಗುಣವಾಗಿ ನಾವು ಮೊದಲನೇ ಪ್ರಯತ್ನ ಮಾಡಿದ್ದೀವಿ ಅಕಸ್ಮಾತ್ ಈ ಎಕ್ಸಿಬಿಷನ್ ಸಕ್ಸಸ್ ಆದರೆ ವರ್ಷ ವರ್ಷ ಅಲ್ಲಿ ಈ ಸಂದರ್ಭದಲ್ಲಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಯಾಕೆಂದರೆ ಮೈಸೂರಿಗೆ ದಸರಾ ಅಂತಂದು ಅದಾದಮೇಲೆ ಎಕ್ಸಿಬಿಷನು ಮೈಸೂರಿಗೆ ನಂಬರ್ ಒನ್ ಇರೋದು ಅದೇ ಒಳ್ಳೆಯ ಹೆಸರು ಮಾಡಿರೋದು ಇದನ್ನು ಮೀರಿಸುವಂಥದ್ದು ಇರುತ್ತಾ ಇಲ್ಲ ಹೇಗಿರೋದು ಇಲ್ಲ ಇದನ್ನು ಮೀರಿಸೋದು ಕಷ್ಟ ಆಗ್ತದೆ ಯಾಕಂದರೆ ಇಲ್ಲಿ ಎಪ್ ಎಂಬತ್ತೈದರ ಜಾಗದಲ್ಲಿ ನಾವು ಮಾಡೋದು ಇದು ಬೃಹತ್ ಎಕ್ಸಿಬಿಷನು ಇದು ಇಡೀ ದೇಶಕ್ಕೆ ಹೆಸರುವಾಸಿಯಾದಂಥ ಎಕ್ಸಿಬಿಷನ್ ಮೈಸೂರಲ್ಲಿ ನಡೆಯೋದು ಬಟ್ ಅಲ್ಲೂ ಕೆಳಮಟ್ಟದಿಂದ ಪ್ರಾರಂಭ ಮಾಡಿದರೆ ಬರ್ತಾ ಬರ್ತಾ ಒಂದು ದಿವಸ ಅಲ್ಲೂ ಇದೇ ಮಟ್ಟದಲ್ಲಿ ಮಾಡಬಹುದು ಇಲ್ಲ ಅಂತ ಇಲ್ಲ ಬಟ್ ಅಲ್ಲಿ ಎಕ್ಸಿಬಿಷನಿನ ಒಂದು ಕಾನ್ಸೆಪ್ಟ್ ತರಬೇಕು ಯಾವ ಟೈಮಲ್ಲಿ ಮಾಡಬೇಕು ಅಂತ ಒಂದು ಟೈಮ್ ಟೈಮ್ ನಿಗದಿಯಾಗಬೇಕು ಅದಕ್ಕೆ ನಾನು ಏನು ಸೆಷನ್ ನಡೀತಾ ಇದೆಯೋ ಬೆಳಗಾಮಲ್ಲಿ ಆ ಸೆಷನ್ ನಡೆಯೋ ಸಂದರ್ಭದಲ್ಲಿ ಅಲ್ಲಿ ಎಕ್ಸಿಬಿಷನ್ ಪ್ರಾರಂಭ ಮಾಡ್ತಾ ಇದ್ದೀವಿ ಕಾರಣ ಆದರೂ ಇಷ್ಟೇ ಸೆಷನ್ ನಡೆಯೋ ಸಂದರ್ಭದಲ್ಲಿ ಅಕ್ಕಪಕ್ಕ ಊರುಗಳಿಂದ ಬೇರೆ ನಗರಗಳಿಂದ ಜನ ಅಲ್ಲಿ ಬ ಬೆಳಗಾಂ ಬರ್ತಾರೆ ಬರ್ತಾ ಇರೋದ್ರಿಂದ ಪ್ರವಾಸಿಗರು ಕೂಡ ಬರ್ತಾರೆ ಗೋವಾಕ್ಕೆ ಹೋಗೋದು ಪ್ರವಾಸಿಗರು ಅಲ್ಲಿ ಬೆಳಗ ಹಾದಿಯಾಗಿ ಸುಮಾರು ಜನ ಹೋಗ್ತಾರೆ ಆ ಕಾರಣದಿಂದ ಒಂದು ಟೈಮ್ ಆಯ್ಕೆ ಮಾಡಿ ಸೆಷನ್ ಟೈಮಲ್ಲೇ ಮಾಡಿದರೆ ಒಳ್ಳೆಯದು ಅಂತ ಹೇಳಿ ಮಾಡ್ತಾ ಇದ್ದೀವಿ ಸಕ್ಸಸ್ ಆಗ್ತದೆ ಅಂತ ನಾನಾದರೆ ಅಂದ್ಕೊಂಡಿದ್ದೀನಿ ಥ್ಯಾಂಕ್ ಯು ಸರ್